ಅನ್ಸುಗೆ ನಿನ್ನ ಹತ್ರ ಒಂದು ವಿಷಯ ಮಾತಾಡೋದಿತ್ತವ. ಹೇಳ್ ಚಿಕ್ಕವ. ಇಲ್ಲೇನೋ ಸಾಲ್ ಚಲೋ ಐತಂತಲೇವ, ಅದಕ್ಕೆ ನಿಮ್ಮ ತಂಗಿ ಶಿಲ್ಪಕ್ಕನ ಇಲ್ಲೇ ಸಾಲಿಗೆ ಹಚ್ಚಿಬಿಡ್ಲೆ, ಒಂದಿಟ್ಟು ನಿಂದು ನೆದರಿರ್ತತೆ. ಅಲ್ಲಿ ಆದ್ರೆ ಯವ್ವ ಸಾಲಿ ಒಟ್ಟು ಚಲೋ ಇಲ್ಲ, ಅದಕ್ಕೆ ಇಲ್ಲೇ ಹಚ್ಚಿಬಿಡ್ತೀನಿ. ಎಡಬಲ ನೋಡ್ಕೊಂಡಿರ್ತಿ ತಂಗಿ. ಅದು ಅದು ಏನದು ಇದು? ಯಾಕ ನಿಮ್ಮ ತಂಗಿನ ಇಟ್ಕೊಂಡು ಮೂರು ಹೊತ್ತಿನ ಊಟ ಹಾಕಕ್ಕಾಗಂಗಿಲ್ಲನು? ಊಟದ ಪ್ರಶ್ನೆ ಅಲ್ವೇ, ಅತ್ತೆಯರು ಏನಂತಾರೋ, ಇವ್ರು ನಮ್ಮ ಮನೆಯವರು ಅವರು ಏನಂತಾರೋ ಅಂತ. ಅಯ್ಯ ನಿಮ್ಮ ಅತ್ತಿ ಸುದ್ದಿ ಬಿಡು. ಹ್ಞೂ ಆಕಿದೇನು ಪಿಸರಿದು, ಹಾಂ ಆಕಿ ಕಟ್ಟ ಬೇರಿಕಿದಾಳ, ಆಕಿದ ತಲೆ ಕೆಡಿಸ್ಕೋಬೇಡ. ನಾ ಎಲ್ಲ ಆಳಿ ಅಂದ್ರೆ ಹೇಳ್ತೇನೆ ಅಂತ. ಹ್ಞೂ ನೀನು ಒಂದು ಮಾತು ಅನ್ನು ನೋಡನ್ಸುಯ, ನಿಮ್ಮ ಅತ್ತಿ ಭಾಳ ಬೇರಿಕಿದಾಳ, ಕೆಟ್ಟ ಚಿಟಿಗಾಣಿ ಅದಾಳ, ನನ್ನ ಮಾತು ಕೇಳು. ಆಕಿ ನೋಡಿಲೆ ಹೆಂಗದಾಳ ಅಂದ್ರೆ ಒಂಥರ ಉಸುರುಳಿ ಇದ್ದಂಗದಾಳ, ನಿನ್ನ ಮುಂದೆ ಚಂದಗ ಮಾತಾಡ್ತಾ ಆಕಿ. ನಿನ್ನ ಗಂಡಂದು ದೊಡ್ಡ ಪಗಾರ ಐತಿ, ಹಾಂ ಒಟ್ಟು ರೊಕ್ಕ ಹಿರುದು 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 ಇಸ್ಕೊಂಡು ಆ ಗಂಟು ಮಾಡ್ಕೊಂತಾಳ. ನಾಳೆ ಒಂದು ಹೆಣ್ಣು ಮಗಳು ಐತಿ, ಎಲ್ಲ ಗಂಟು ಅದಕ್ಕೆ ಕೊಡಾಕಿ. ನಾಳೆ ನಿನಗೂ ಮಕ್ಕಳು ಮರಿ ಆತಂದ್ರೆ ಹೆಂಗೆ ಅನ್ಸೂಯ? ಯಾಕೆ ಕೊಟ್ರು ಕೊಡೋಲ್ದ ಬಿಡು ಚಿಗವ, ಅವ್ರ ಮಗ ಅದನ ಅವ್ರು ಕೊಡ್ತಾರ, ಮತ್ತು ನಮ್ಮನ್ನ ಬಿಟ್ಟು ಅತ್ತಿಯರಿಗೆ ಯಾರು ಅದಾರ? ಈಗ ಹೆಣ್ಮಗಳು ಕೊಡ್ತಾಳ ಅಂದಿಲ್ಲ, ಕೊಡ್ಲಿ. ಮುಂದೆ ನಾವನ್ನ ಮುಂದೆ ನಿಂತು ನಮ್ಮ ಹೆಣ್ಮಗಳದು ಎಲ್ಲ ಜವಾಬ್ದಾರಿ ತಗೊಂಡು ನಾವ ಎಲ್ಲ ಮಾಡ್ಬೇಕಲ್ಲ. ಈಗಿನ ಕಾಲದಾಗ ಇಟ್ಟೊಂದು ಒಳ್ಳೆತನ ಚಲೋ ಅಲ್ಲ ನೋಡ್, ನಾ ಹೇಳ್ತೀನಿ. ಹ್ಞೂ ಏಟು ಆಟ ಬಿಟ್ರೆ ಎಲ್ಲರೂ ಹಿಂಗೆ ಮಾಡೋರು ನೋಡುವ. ನೀನು ವಿಚಾರ, ನೀನು ಮನ್ಯಾಗ ಒಬ್ಬೇಕೆ ಇರ್ತಿ, ಅದಕ್ಕೆ ನಿಮ್ಮ ತಂಗಿ ನಿನಗೆ ಆಸರಾಕ್ಕಳ, ಅದಕ್ಕೆ ಒಂದಿಟ ಸಾಲಿಗೆ ಇಲ್ಲಿ ಹಚ್ಚಿದ್ರೆ ಬೇಸಿತ್ತೇವ ನೋಡುವ. ಮನಸ್ನಾಗ ಏನು ಇಟ್ಕೊಳಕ್ ಹೋಗ್ಬೇಡ. ಮತ್ತೆ ಹಿಂದಕ್ಕೆ ನಾನು ಏನಾರ ಒಂದು ಮಾತಂದಿರ್ಬೇಕು, ತಾಯಿ ಸ್ಥಾನದಾಗ ಇಟ್ಕೊಂಡು ನಿನವ ಅನ್ಸೂಯ. ನೋಡಿ ನಿಮ್ಮ ತಂಗಿ ಜೀವನ ಐತಿ, ಆಕೆಯಾರ ಚಂದ ಸಾಲಿ ಕಲೀಲಿ ಅನ್ನೋದು ಆಸೆ ನಂದು. ನಮ್ಮ ಮನೆಯವ್ರನ್ನ ಒಂದು ಮಾತು ಕೇಳ ಚಿಗವ, ನಾ ಕೇಳ್ತೀನಿ, ನೀ ಒಂದಿಟ್ಟು ಅನ್ನಲ್ಲ. ನೋಡು ನಿಮ್ಮ ತಂಗಿ ಚಲೋತ ಸಾಲಿ ಕಲಿತು ನೌಕರಿ ತೊಗೊಂಡ್ಲಂದ್ರ ನಿನ್ನೇನು ನೆನೆಸ್ತಾಳೋ ಏನು ಬೈತಾಳ? ನಮ್ಮ ಅಕ್ಕ ಇಷ್ಟು ದಿನ ಇಟ್ಕೊಂಡು ನನಗೆ ಎಲ್ಲ ನೋಡ್ಕೊಂಡ್ಲು, ಆರ ಬರ ನೋಡ್ಕೊಂಡ್ಲಂತೆ ನೆನೆಸ್ತಾಳ ನಿಮ್ಮ ತಂಗಿ. ನೋಡು ನಾ ಹೇಳ್ತೀನಿ, ಎಷ್ಟೋ ಮಾಡಿದ್ರು ನಾವು ಬೈಲಿ ಹೊಡಿಲಿ ಏನ ಮಾಡ್ಲಿ ಅನ್ಲಿ ಆಡ್ಲಿ, ತವ್ರ ಮನೆಯವ್ರ ಆದಂಗೆ ಇನ್ನೊಬ್ರು ಆಗಂಗಿಲ್ಲ. ಆ ಕಷ್ಟ ಸುಖ ಬಂತಂದ್ರೆ ನಿಮ್ಮ ಅತ್ತಿ ಬಂದು ನಿಂದಿರ್ತಾನ. ಹ್ಞೂ ನಮ್ಗೆ ಬಿಡುಗಡೆ ಇಲ್ಲ, ನಾವು ಬಂದು ನಿಂದ್ರದು. ಈಗ ನಿಮ್ಮ ತಂಗಿ ಆದಂಗ ನಿಮ್ಮ ಹೆಣ್ಮಗಳು ಹಾಕಳನು. ಹ್ಞೂ ನಿಮ್ಮ ಅತ್ತಿದು ಅದ ಪಿಲಾನ್ ಇದ್ದಂಗೆ ಐತಿ. ಆಕಿ ನಿಮ್ಮ ಹೆಣ್ಮಗಳನ್ನ ತಂದಿಡ್ಬೇಕು ಅನ್ನೋದು ಇದ್ದಂಗೆ ಐತಿ ನೋಡಕಿದು. ಆಕಿ ಬದ್ಲಿ ನಿಮ್ಮ ತಂಗಿ ಇಟ್ಕೋ. ಹ್ಞೂ ನಿನಗೆ ಆಸರ ಅಕ್ಕಳ. ಯಾಕಿದ್ರಿ ಇರೋಳಕ್ ಬಿಡು ಚಿಗವ. ಏನು ನಾ ಏನು ತಂದು ಹಾಕ್ಯಾಕಿಲ್ಲ, ಏನು ದುಡಿಯೋಕಿಲ್ಲ, ದುಃಖ ಬರೆಯೋಕಿಲ್ಲ, ಏನನ್ನ ತರೋಕಿಲ್ಲ ಮಾಡೋಕಿಲ್ಲ. ನೋಡುವ ನಾ ಹೇಳ್ತೀನಿ, ನೀನು ತಿಳ್ದಂಗೆ ಮಾಡು. ಮುಂದೆ ಎಲ್ಲ ಕಾಲು ಮಿಂಚಿಂದ ಅಯ್ಯ ಅಂದ್ರು ಬರಂಗಿಲ್ಲ, ಅಪ್ಪ ಅಂದ್ರು ಬರಂಗಿಲ್ಲ. ಏನ ನಾ ನಿನ್ನ ಬೇದು ಬುದ್ಧಿ ಹೇಳಿರ್ಬೋದು ಹಿಂದಕ್ಕೆ, ಅದನ್ನ ಮನಸ್ಸಿನಾಗ ಇಟ್ಕೋಬೇಡ. ಹ್ಞೂ ನೋಡು, ನಾನು ಇಟ್ಟು ಬೇದು ಬುದ್ಧಿ ಹೇಳಿದಾಗನ, ಇಟ್ಟು ಚಂದಾಗ ಇದನ್ನ ಮಾಡಿದಾಗನ ಬೆಳೆಸ್ದಲ್ಲಿನ ನೀನು ಸ್ಟ್ರಿಕ್ ಆಗಿ ಬೆಳೆದಿ. ಇಲ್ಲ ಅಂದ್ರೆ ನೋಡಿಲ್ಲ, ನನ್ನಿಂದನ ನಿನಗಿಂತ ಚಲೋ ಮನೆತಾನೆ ಸಿಕ್ತು ಗೊತ್ತನ? ನಾ ಹೇಳ್ತೀನಿ ಒಂದಿಟ್ಟು ಇದನ್ನ ವಿಚಾರ ಮಾಡ. ಹಾಂ.
ಇಂಥ ಮಕ್ಕಳು ಯಾವ ತಂದೆ ತಾಯಿಗೂ ಬೇಡಪ್ಪ. ಈಗ ಮಲ್ಲಗ ಏನಂತ ಹೇಳಿ, ಯಾವ ಬಾಯಿಲಿ ಹೇಳಿ ನಾನು?
ಏನ ಇವತ್ತು ಖಾಲಿ ಅದೀನಪ್ಪ?
ಖಾಲಿ ಅದೀನಿ. ಯಾಕೆ, ಏನಾರು ಕೆಲ್ಸ ಇತ್ತನ?
ಏನಿಲ್ಲ ಅಣ್ಣ, ಇವತ್ತು ಕಬ್ಬಿನ ಬೀಜ ಊರಾಕ್ ಬರ್ತಾರ. ಮತ್ತು ಪಾರಿನ್ ಹೋಗನ್ಯ, ಮತ್ತು ಅಕ್ಕ ಬೇರೆ ನಡ ಮುರ್ಕೊಂಡಾಳ, ಮನ್ಯಾಗ ಹೊಟ್ಲಿದ್ದ ಹುಡುಗಿ ಅದಾಳ, ಹ್ಯಾಂಗೆ ಹೋಲಿ ನಾನು ಅಂತ ಅನ್ನಕತ್ತಾಳ. ಅದಕ್ಕೆ ನೀ ಹೋದ್ರೆ ಬೇಷ್ ಆಕಿತ್ತು.
ಆಯ್ತಾ, ಹೋಗಿ ಬರ್ತೀನಿ.
ನಾನ ಹೊಕ್ಕಿದ್ನ್ಯಾನ. ಆ ತಿಪ್ಪಣ್ಣ ನನ್ನ ಮಗಳು ಅದಾಳಲ್ಲ, ಆಸ್ತಿ ಬೇಕಂತ ಏನ ಭಾಳ ನ್ಯಾಯ ತಕೊಂಡ್ ಕುಂತಾಳಂತ, ಅದಕ್ಕೆ ಬರ್ರಿ ಗೌಡ್ರ, ನೀವ ತಿಳಿಸಿ ಹೇಳಿ ಬರ್ರಿ ಅಂತೇಳಿ ಕರ್ದಾನ, ಅಲ್ಲಿ ಹೊಂಟೀನಿ ನೋಡು.
ಮಂದಿ ನ್ಯಾಯ ಹರಿಯಕ್ ಹೊಂಟಿಲಿ, ನಿನ್ನ ಮಗಳ ನಿನಗ ನೋಟಿಸ್ ಕಳ್ಸ್ಯಾಳ, ಹ್ಯಾಂಗ ಹೇಳಿ ನಾನು?
ಏನ ಇದೇನು ಕೈಯಾಗಿಂದ ಕಾಗದ ಪತ್ರ?
ಗೌರಿ ನೋಟಿಸ್ ಕಳ್ಸ್ಯಾಳ ನಿನಗ.
ಏನಂತ ಕಳ್ಸ್ಯಾಳ?
ಅದ ಮತ್ತ ನನ್ಗ ಆಸ್ತಿ ಕೊಡವಲ್ರು ಅಂತೇಳಿ ಕೇಸ ಕೇಳಕ್ಕಿ. ತೆಲಿನ ಕೆಟ್ಟು ಬಿಟ್ಟೈತ ಆ ಹುಡುಗಿದ. ನನಗಿದನ್ನ ನೋಡಿ ತೆಲಿನ ಗಿರ್ದಂತ.
ನಾವು ಬೆಳೆಸ್ದವ್ರು ನಮಗ ಹೊಳ್ ತಿರುಗಿ ನಿಂತಾರೇನ ಈಗ. ಹಾಂ, ನಾನು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೆ, ಗಂಡ ಮಗನ ಥರ ಇರಲಿ ನನ್ನ ಮಗಳು ಅಂತೇಳಿ ಬೆಳೆಸಿದ್ದೆ. ಇವತ್ತಿನ ದಿನ ಅಪ್ಪಗ ನೋಟಿಸ್ ಕೊಡುವಷ್ಟು ದೊಡ್ಡಕ್ಕೆ ಆಗ್ಬಿಟ್ಲು ನನ್ನ ಮಗಳು.
ರೀ ಮಾವರ, ಬಿಸಿ ಬಿಸಿ ರೊಟ್ಟಿ ಮಾಡೈತಿ, ಊಟ ಉಂಡು ಹೋಗ್ಬರ್ರಿ.
ಎಲ್ಲಿ ಊಟ? ಹೊಟ್ಟೆ ತುಂಬ ಹೋತು. ಗೌರಿ ನೋಟಿಸ್ ಕಳ್ಸ್ಯಾಳ ನೋಡ್ ನಮ್ಗೆ, ಆಸ್ತಿ ಕೊಟ್ಟಿಲ್ಲ ಅಂತೇಳಿ ಕೇಸ್ ಹಾಕ್ಯಾಳ.
ಇಷ್ಟು ಸಾಕು ಬಂತನ ಆಕಿಗೆ? ಹೋಗ್ಲಾ, ಯಾ ಎಲ್ಲಿ ಹಾಕ ಹಾಕ್ಲಿ, ಏನ್ ನಮಗ ಜೈಲಿ ಮನಿಗೆ ಹಾಕಣ ಹಾಕೊಳಕ? ನಾ ಮಾತ್ರ ಕೊಡಂಗಿಲ್ಲ, ನೀವು ಕೊಡ್ತೀನಂದ್ರ ಕೊಡ್ಸಂಗಿಲ್ಲ ನಾನು.
ಪರವ, ಕಾನೂನಕ್ಕ ತಲೆ ಬಗ್ಬೇಕಾಗತ್ವಿ ಈಗ. ಸುಮ್ಮನೆ ಈಗ ಒಂದು ಒಂಬತ್ತು ಮಾಡ್ಕೊಂಡು ಸರಿ ಅಲ್ಲ. ಯಾವತ್ತಿದ್ರು ಆಕಿ ಪಾಲಿನ ಆಸ್ತಿ ನಾವು ಕೊಡಬೇಕಾ? ಕೊಟ್ಟು ಕೈ ತೊಕೊಂಡ್ರ ಆತು ಅಂತ ನನ್ನ ಅಭಿಪ್ರಾಯ.
ಅಲ್ರಿ ಮಾವರ, ತಂದೆ ತಾಯಿನ ಕೇಳುವಷ್ಟು ದೊಡ್ಡ ಕೇಳ್ಬಿಟ್ಲನ್ರಿ ಈಕಿ? ಹಾ, ಇಷ್ಟು ದಿನ ನಾವು ಬೆಳೆಸಿದ್ದೆಲ್ಲ ಹೋಗ್ಬಿಡ್ತನ್ರಿ?
ಈಗಿನ ಮಕ್ಳಿಗೆ ಅದು ಎಲ್ಲಿ ಇರ್ತತೆ ಅವರು, ಅವ್ರಿಗೆ ಏನಂದ್ರ ತಮ್ದು ಕಾಲಂದಟ ನೋಡ್ಕೊಂಡು ಹೋಗ್ಬಿಡ್ತಾರ ಪರವ. ಒಟ್ಟ ಅವ್ರದ್ದು ಅವ್ರ ದಾರಿ ನೋಡ್ಕೊಂಡು ಹೋಗ್ಬಿಡೋರು. ಈಗ ಯಾವುದು ಅದು ಲೆಕ್ಕಕ್ಕೆ ಬರಂಗಿಲ್ಲ. ನಾ ಹೇಳೋದು ಏನಂದ್ರ ಸುಮ್ಮನ ಮುಗ್ದ ಹೋಗೈತೆ, ಲಗ್ನನ ಆಗ್ಬಿಟ್ಟಾಳ, ಏನ್ ಮಾಡಿದ್ರು ಅದು ಬದಲು ಮಾಡಕ್ ಆಗಂಗಿಲ್ಲ. ಸುಮ್ ಕೊಟ್ಟು ಬಿಡೋದು ಬೇಷ್ ಅನಸ್ತತಿ ನಂಗೆ.
ಅಲ್ರಿ ಮಾವರ, ನಾವೇನ್ ಕೊಡಾಕೇನಿಲ್ಲ, ಆದ್ರ ಆ ಹುಡುಗ ಎಂತಾವದಾನೋ ಏನು ಯಾರಿಗ್ ಗೊತ್ತು. ಮತ್ತ ಆಸ್ತಿಗೋಸ್ಕರನ ಈಕಿನ ಲಗ್ನ ಆಗಿದ್ರ? ಹಾ, ನಾ ಎಲ್ಲ ಆಸ್ತಿ ಇಸ್ಕೊಂಡು ಈಕಿನ ಬೀದಿ ಪಾಲ್ ಮಾಡಿದ್ರೆ ಹೆಂಗ್ರಿ?
ಏನ್ ನಾ ಮೋಸಕ್ಕೆ ಈಡಲ್ಲ.
ಈಗ ನಾವು ಆಕಿಗೆ ಕುಂದ್ರಿಸಿ ಹೇಳಿದ್ರೆ ಆಕಿ ತಿಳ್ಕೊಂತಾಳನ? ತಿಳ್ಕೊಳಂಗಿಲ್ಲ. ಈಗ ಏನು ಮಾಡಕ್ ಆಗಂಗಿಲ್ಲ. ಈಗ ನಾವು ಕಾನೂನ್ಗೆ ತಲಿ ಬಾಗಬೇಕು. ಆದ್ರೂ ಒಂದು ಪ್ರಯತ್ನ ಮಾಡ್ತೀನಿ, ಹೋಗಿ ಆಕಿಗೆ ತಿಳಿಸಿ ಹೇಳ್ತೀನಿ. ತಿಳ್ಕೊಂದ್ರ ಹಂಗಾತು, ತಿಳ್ಕೊಲಿಕ್ಕಂದ್ರ ಆಕಿ ಪಾಡಿಗೆ ಆಕಿನ ಬಿಟ್ಬಿಡುದು ಬೇಸಿ. ಊರಾಗ ಮತ್ತ ಮರ್ಯಾದೆ ಕಳ್ಕೊಂಡು ಚಂದ ಇರಂಗಿಲ್ಲ. ಯಾಕೆ ಹೇಳು, ನಾವು ನಾಲ್ಕು ಮಂದಿಗೆ ಕುಂತು ನ್ಯಾಯ ಹೇಳ್ತಿರ್ಬೇಕಾದ್ರ ಈಗ ಇನ್ನೊಬ್ರು ಬಂದು ನಮ್ಮ ಮನಿಯೊಳಗ ನ್ಯಾಯ ಹೇಳೋದು ನನಗಿಷ್ಟ ಆಗಂಗಿಲ್ಲ.
ಆಯ್ತೇನ ಹಂಗಾದ್ರೆ ನೀನ ಆಕಿಗೆ ಒಂದಿಟ್ಟು ತಿಳಿಸಿ ಹೇಳು, ನಿನ್ನ ಮಾತರ ಕೇಳ್ತಾಳ ನೋಡು.
ಅಣ್ಣ, ಅದು ಮತ್ತು ಅವು ಬಡ್ಡಿ ಸಾಲದ್ದು ಮತ್ತು ಇನ್ನು ರೊಕ್ಕ ಕೇಳಾಕ ಮನೆಗೆ ಬರ್ತಾರಪ್ಪ ಅಯ್ಯಪ್ಪ, ಅವನು ರೊಕ್ಕ ಕಟ್ಟ ಅಣ್ಣ.
ಆತ್ ಬಿ, ಇನ್ನೊಂದಿವ್ಸ ದಿನ ತಡಿ, ಎಲ್ಲಾ ಕಷ್ಟ ನಮ್ದು ಪರಿಹಾರ ಆಕತಿ.
ಅಲ್ಲೇನ ನಿನ್ ಹೆಂಡತಿಗೆ ಅಷ್ಟೆಲ್ಲ ಮೇಕಪ್ ಸಾಮಾನು ತಂದು ಕೊಡ್ತಿ, ಹಾ ತೀರ ಈ ಬಡ್ಡಿ ಕಟ್ಟಕ್ ರೊಕ್ಕ ಇಲ್ಲನಪ್ಪ ನಿನಗ? ನಿನ್ ಹೆಂಡತಿ ಎಷ್ಟು ರೊಕ್ಕದ್ದು ಲಿಪ್ಟಿಕ್ ಪೌಡರ್ ಹಚ್ಕೊಂತಾಳ?
ದೊಡ್ಡ ಶ್ರೀಮಂತರ ಮಗಳು ಆಕಿ, ಮತ್ತು ಆಕಿ ಮೊದ್ಲೇಕಿದ್ದನ ಹಂಗೆ ಮಾಡ್ಕೊತ ಬಂದಾಳ.
ಏನ್ ಹಾಕಿ ದುಡ್ದಿದ್ರು ರೊಕ್ಕನು? ನೀನು ರೊಕ್ಕ ಹೋದಿಲ್ಲ? ನಾನು ಒಂದ್ ಏನಾರು ತಂದು ಕೊಡ ಅಂದ್ರೆ ನಿನ್ನ ಹತ್ರ ರೊಕ್ಕ ಇರಂಗಿಲ್ಲ ಅಂತ ಹೇಳ್ತಿ. ಹೆಂಡತಿಗಾದ್ರೆ ಎಲ್ಲ ತಂದು ಕೊಡ್ತಿ. ಆ ಎಲ್ಲ ಮೇಕಪ್ ಸಾಮಾನು ತಂದು ಕೊಡೋದು ಬಿಡು, ಬಡ್ಡಿ ಕಟ್ಟು, ನಾ ಹೇಳ್ತಾನೆ ನೋಡು.
ಆತು, ಈಗ ಇದನ್ನ ದೊಡ್ಡದ್ ಮಾಡ್ಬೇಡ. ಆಕಿ ಕಿವಿ ಬಿತ್ತಂದ್ರ ಒಂದ್ ಹೋಗಿ ಒಂಬತ್ತಾಗತ್ತ. ಮೊದ್ಲೇಕ ಆಕಿಗೆ ಸಂಶಯ ಬಂದತಿ. ಏನಂದ್ಲು ಗೊತ್ತನ? ಅವ್ರ ಯಾಕೆ ನೀನ್ ಅಷ್ಟು ಮಾತಾಡ್ಸ್ತಾರ ಅಂತ ಕೇಳ್ತಾಳ ಗೊತ್ತನ?
ಕೇಳ್ತಾ ಕೇಳ್ತಾ ನಮ್ಮ ಅಣ್ಣನ್ ಮಾತಾಡ್ಸಲಾರ್ದ ಇನ್ನೊಬ್ಬನ ಮಾತಾಡ್ಸಕ್ಕಾಗತ್ತಾನ? ನಮ್ಮ ಅಣ್ಣನ್ ಕೂಡ ನಾವು ಮಾತಾಡ್ತೀವಿ. ಏನ್ ದೊಣ್ಣೆನಾಕೆ ನಾಪ್ನಿ ಅಂತ ಅಂಕಿದ ಅಲ್ಲೇ ತವ್ರ ಮನ್ಯಾಗ ಇಟ್ಕೊ ಅಂತ ಹೇಳು. ಇಲ್ಲಿ ನಮ್ಮ ಮುಂದೆಲ್ಲ ನಡೆಸ್ತಾ ಮೊದ್ಲೇಕ ನೀನ ಮಾಡಿಟ್ಟಿದ್ದು.
ಯವ್ವಾ, ಆಸ್ತಿ ಸಂಬಂಧ ಇಷ್ಟೆಲ್ಲ ಮಾಡಕತ್ತಿದ್ದು ಹೇಳಿ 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 ನನ್ನ ನಾಲಿಗೆ ಬಿದ್ದು ಹೋತು. ಗೌರಿ, ಓ ಬರ್ರಿ, ನಮಸ್ಕಾರ ಮಾವ್ರ, ಬರ್ರಿ. ವಿಶಾಲಕ್ಷಿ, ಹೋಗು ಒಂದ್ ಸ್ವಲ್ಪ ಚಾ ಕಿಡು. ನಮ್ಗೇನು ಚಾಪ ಏನು ಬೇಡಪ್ಪ, ನಮ್ ಗೌರಿ ಕರಿ.
ಬರೀ ಬಂದಾಗ ಚಾ ಮಾಡೋದು, ಅಡಿಗೆ ಮಾಡೋದು, ಬರೀ ಇದಾತವ ಇವ ಚಾಕ್ರಿ ಮಾಡೋದಾತು. ನನಗಂಕರು ಸಾಕ್ ಬೇಕಾಗೈತಿ ಅಲ್ಲನ. ಇವಂಗ ಆಸ್ತಿ ಯಾವ ಕೈ ಸಿಗುತ್ತೋ, ಆ ನನ್ನ ಲಗ್ನ ಇವ ಯಾವ ಮಾಡ್ತಾನ ಪುಣ್ಯಾತ್ಮ.
ನೀವು ಕೂಡ್ರಿ ಮಾವ್ರ, ಕರ್ಕೊಂಬರ್ತೀನಿ ರೀ, ಅವಳಗದಾಳ್ರಿ. ಆದ್ರೆ ಈ ಹುಡುಗನ್ ನೋಡಿದ್ರೆ ನನಗೆ ಯಾಕೋ ಸಂಶಯನ ಬರ್ತತಿ, ಇವ ಬರೋಬ್ಬರಿನ ಇಲ್ಲ ಹುಡುಗ.
ಓ ದೊಡ್ಡಪ್ಪ, ಈಗ ಬಂದಿರಿ? ಬರ್ರಿ ಕೂಡ್ ಬರ್ರಿ ದೊಡ್ಡಪ್ಪ. ನೀವು ಬಂದಿದ್ದು ಭಾಳ ಖುಷಿ ಆಯ್ತು. ಬರ್ರಿ ದೊಡ್ಡಪ್ಪ, ಕೂಡ್ ಬರ್ರಿ.
ನಾನು ನಿನ್ ಕೂಡ ಮಾತಾಡ್ಬೇಕಿತ್ತು ಗೌರಿ, ಅದಕ್ಕೆ ಬಂದೀನಿ ನಾನು.
ಅದೇನು ಹೇಳ್ರಿ ಮಾ ದೊಡ್ಡಪ್ಪ?
ಅದು ಮತ್ತು ಅದು ನಿನ್ನ ಮುಂದೆ ಆಟ ಮಾತಾಡ್ಬೇಕಿತ್ತವ ಈ ವಿಷಯನ. ಗೌರಿ, ನೀವು ಮಾತಾಡ್ರಿ, ನಾನು ಒಳಗೆ ಹೋಗ್ತೀನಿ.
ಅಯ್ಯೋ ಅದಕ್ಕೇನೈತಿ, ನೀನು ಇಲ್ಲೇ ಇರು. ಯಾಕ ನನ್ನ ಗಂಡ ಅಲ್ಲ ನೀನು? ಪರವಾಗಿಲ್ರಿ ದೊಡ್ಡಪ್ಪ, ಇಲ್ಲೇ ಏನೈತಿ ಮಾತಾಡ್ರಿ.
ಇಲ್ಲ ಗೌರಿ, ನಾನು ನಿನ್ನ ಮುಂದೆ ಆಟ ಮಾತಾಡ್ಬೇಕು ಈ ವಿಷಯನ. ಗೌರಿ, ಅದು ಏನೈತಿ ಮಾತಾಡ್ಕೊ, ನಾ ಒಳಗಿರ್ತೀನಿ ತಗೋ.
ಹೇಳ್ರಿ ದೊಡ್ಡಪ್ಪ.
ಅಲ್ವಾ ಗೌರಿ, ನೀ ಮಾಡಿದ್ ನಿನಗೆ ಸರಿ ಅನ್ಸಕತ್ತೈತನ? ಅಲ್ಬಿ, ನಿನಗೆ ಬುದ್ಧಿನಾರ ಎಲ್ಲೇ ಐತಿ ಬಿ? ಅಲ್ಲ, ನಿಮ್ಮ ತಂದೆ ತಾಯಿಗೆ ನೋಟಿಸ್ ಕಳಿಸ್ಬಿಟ್ಟಿಯಲ್ಲ, ಹೆಂಗವಾ ಇದು?
ಮತ್ತು ನಾನು ಸಾಂಸಕ್ಕಿಲಿ ಕೇಳಿದ್ನಲ್ರಿ ದೊಡ್ಡಪ್ಪ, ಆಸ್ತಿ ಕೊಡು ಅಂತ. ಇವ್ರು ಕೊಡಲಿಲ್ಲ, ಅದಕ್ಕೆ ಕಾನೂನು ಪ್ರಕಾರವಾಗಿ ನಾ ಬಂದೆ.
ನೋಡ್ ಗೌರಿ, ಈ ಹುಡುಗ ಹೆಂಗದಾನೋ ಏನು ಯಾರಿಗ್ ಗೊತ್ತು. ಈಗ ಆಸ್ತಿ ಕೊಡ್ತೀವಿ ಬಿಡಿ ಇಲ್ಲ ಅಂತಲ್ಲ, ನಾಳೆ ಒಟ್ಟು ಆಸ್ತಿ ಇಸ್ಕೊಂಡು ನೀನು ಒಗದ್ ಬಿಟ್ರೆ ಏನು ಮಾಡ್ತಿ? ಆಸ್ತಿ ಸಂಬಂಧ ನಿನ್ನ ಲಗ್ನ ಆಗಿದ್ರವ?
ದೊಡ್ಡಪ್ಪ ಹಾಗೇನಿಲ್ಲ, ನನ್ನ ಮ್ಯಾಗ ಅವ ಪ್ರೀತಿ ಅದನ್ರಿ. ಆಸ್ತಿಗೋಸ್ಕರ ನನ್ನ ಮದುವೆ ಆಗಿಲ್ರಿ ಅವನು. ನಾನು ಅವನ ಗುಣಾದಿಗಳೆಲ್ಲ ನೋಡ್ಕೊಂಡ ಮದುವೆ ಆಗೇನ್ರಿ ನಾನು. ಅಷ್ಟಕ್ಕೂ ದೊಡ್ಡಪ್ಪ ಅವಂಗೇನು ಆಸ್ತಿ ಇಲ್ಲ ಅಂತಲ್ಲ, ಅವಂಗೂ ಆಸ್ತಿ ಐತ್ರಿ. ಈಗ ಮನ್ಯಾಗ ಅಪ್ಪ ಅವ್ವ ಈ ಲಗ್ನಕ್ಕೆ ಹೆಂಗೆ ಒಪ್ಪಿಲ್ವೋ ಅವ್ರ ಮನ್ಯಾಗನು ಹಾಗೆ ಒಂದು ಸ್ವಲ್ಪ ವಾದ ವಿವಾದ ಮಾಡ್ಯಾರ. ಅವಂಗೂ ಜಗ್ಗ ಆಸ್ತಿ ಐತ್ರಿ, ನಮ್ಮ ಆಸ್ತಿ ಮ್ಯಾಗ ಏನು ಇಲ್ರಿ. ನಮ್ಮ ಆಸ್ತಿ ಮ್ಯಾಗ ಅವಂಗೇನು ಕಣ್ಣಿಲ್ಲ.
ನೀ ನೋಡಿ ಅವನಮ್ಮ ಅವ್ರಪ್ಪ ಅವ್ರವನ್ನ?
ಅವರೆಲ್ಲ ಬೇರೆ ಕಡೆ ಅದಾರಂತ್ರಿ, ನೋಡಿಲ್ರಿ.
ಇಂಥದಿದ್ದಾಗ ಏನು ನೋಡಿಲ್ಲ ಎತ್ತಿಲ್ಲ, ಹೆಂಗವ ಇದು? ಹಾ ನೋಡು, ಇನ್ನೊಂದ್ಸತಿ ವಿಚಾರ ಮಾಡು. ನಿಮ್ಮಪ್ಪ ನಿಮ್ಮ ಆಸ್ತಿ ಕೊಡಕ್ಕೆ ಒಲ್ಲೆನಂಗಿಲ್ಲ. ಒಮ್ಮೆ ಏನಾರ ನೀನು ಮೋಸ ಆತಂದ್ರ ಮುಗಿದು ಹೋತವ. ನಾ ಹೇಳೋದು ಅರ್ಥ ಮಾಡ್ಕೋತಿ ಅಂತ ಅನ್ಕೊಂತೀನಿ. ನೀ ಏನಷ್ಟು ದಡ್ಡ ಇಲ್ಲ.
ಓ, ಈಗ ಗೊತ್ತಾಯ್ತು ದೊಡ್ಡಪ್ಪ ನನಗೆ <laughs> ನೀವು ಎದಕ್ಕೆ ಬಂದಿರಿ ಅಂತೇಳಿ. ಓ, ತಮ್ಮನ್ನ ರಾಯಭಾರಿಯಾಗಿ ಬಂದಿರಿ, ಅದು ನಂಗೆ ಗೊತ್ತಿತ್ತು. ಆದ್ರೆ ಎಲ್ಲಿ ಆಸ್ತಿ ಹೋಗುತ್ತೋ ಅಂತ, ಹೌದಲ್ಲ? ನನಗೆ ಕೊಡಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಬಂದಿರಿ. ನೋಡ್ರಿ ದೊಡ್ಡಪ್ಪ, ನೀವು ಆಸ್ತಿ ಕೊಟ್ಟರೆ ಚೆನ್ನಾಗಿರುತ್ತೆ, ನನಗೆ ಗೊತ್ತೈತಿ. ಹಾಂ, ನನ್ನ ಗಂಡ ಅಂಥವ್ರಲ್ಲ, ಅವ್ರಿಗೇನು ಇದು ಏನು ಅವ್ರಿಗೇನು ಏನೂ ಇಲ್ಲ ಅಂತಲ್ಲ, ಅವ್ರಿಗೆ ನೌಕರಿನೂ ಐತಿ, ಎಲ್ಲನೂ ಐತಿ. ಯಾವುದೇ ಕಾರಣಕ್ಕೂ ನಾ ಆಸ್ತಿ ಬಿಡಂಗಿಲ್ಲ, ಅಷ್ಟಕ್ಕೂ ನನಗೇನೂ ಆಗಂಗಿಲ್ಲ. ಆದ್ರೂ ನಾನು ನಿಮ್ಮ ಮನೆಗೆ ಬಂದು ಕುಂದ್ರಂಗಿಲ್ಲ. ನನ್ನ ಬಗ್ಗೆ ತಲೆ ಕೆಡಿಸ್ಕೊಳೋಂಥ ಅವಶ್ಯಕತೆ ಇಲ್ಲ.